ಸರ್, ಇವಾಗ ಕೇಸ್ ಹೊರತುಪಡಿಸಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಪ್ರತಾಪ್ ಅವ್ರು ತಲುಪಿದ್ದಾರೆ. ಮಿಡ್ ವೀಕಲ್ಲಿ ಬೇರೆ ಒಂದು ಚೋಕ್ ಕೊಟ್ಟರು. ಅದೆಲ್ಲ ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ನಿಮಗೆ ಓವರ್ ಆಲ್ ಅವ್ರ ಜರ್ನಿ?
ಇಲ್ಲ, ಒಂದು ಬಿಗ್ ಬಾಸ್ ಅನ್ನುವಂಥದ್ದು ನನ್ನ ವೈಯಕ್ತಿಕ ಪ್ರಕಾರ ಏನಪ್ಪಾ ಅಂತಂದ್ರೆ, it's A ವ್ಯಕ್ತಿತ್ವದ ಗೇಮ್. ಅದು ವ್ಯಕ್ತಿತ್ವ, ಒಬ್ಬ ವ್ಯಕ್ತಿ ಯಾವ ಥರ ಇರ್ತಾನೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸುಮಾರು ಜನ ಹೇಳ್ತಾ ಇದ್ದಾರೆ, ಒಬ್ಬ ವ್ಯಕ್ತಿ ತುಂಬ ಆನೆಸ್ಟ್ ಆಗಿದ್ದಾನೆ, ಒಂದೇ ಥರ ಇದ್ದಾರೆ ಅಂತ ಅಂದ್ಬಿಟ್ಟು. ನೀವು ಬಿಗ್ ಬಾಸ್ನ ನೋಡಿದ್ರೆ ಗೊತ್ತಾಗುತ್ತೆ, ಆ ವ್ಯಕ್ತಿ ಕ್ಯಾಮ್ರಾ ಹಿಂದ್ಗಡೆ ಯಾವ ಥರ ಮಾತಾಡ್ತಾರೆ, ಒಬ್ಬರ ಹತ್ರ ಇದ್ದಾಗ ಯಾವ ಥರ ಮಾತಾಡ್ತಾರೆ, ಬೇರೆಯವ್ರ ಬಗ್ಗೆ ಎಲ್ಲ ಯಾವ ಥರ ಮಾತಾಡ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅವ್ರು ಅನ್ಕೊಂಡಿದ್ದಾರೆ ನಾನು ಸುದೀಪ್ ಸರ್ ಬಂದಾಗ ಮಾತಾಡ್ತೀನಲ್ಲ ಅದು ಕರೆಕ್ಟು, ಸುದೀಪ್ ಸರ್ ಹಿಂದೆ ಎಲ್ಲ ಮಾತಾಡ್ತೀನಲ್ಲ ಅದು ಅವ್ರಿಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಜನಕ್ಕೂ ಗೊತ್ತಾಗ್ತಾ ಇರ್ತದೆ. ಆ ವ್ಯಕ್ತಿ ವ್ಯಕ್ತಿತ್ವ ಬಿಟ್ಟು ಕೆಲಸ ಮಾಡ್ತಿದ್ದಾರೆ ಹೊರತು ಪ್ರತಾಪ್ ಸರ್ ಎಲ್ಲೂ ಕೂಡ ಅವರ ಮಾತನ್ನ ಅವರು ಬದಲು ಮಾಡಿಲ್ಲ. ಅವ್ರು ಹೇಳಿದಂಥ ರೀತಿಯಲ್ಲೇ ನಡ್ಕೊಂಡಿದ್ದಾರೆ, ಅವ್ರ ವ್ಯಕ್ತಿತ್ವನ ಅವ್ರು ಉಳಿಸ್ಕೊಂಡು ಬಂದಿದ್ದಾರೆ. ಅದರಿಂದ ಪ್ರತಾಪ್ ಸರ್ ಗೆದ್ದೇ ಗೆಲ್ತಾರೆ ಅನ್ನುವಂಥ ಸಂಪೂರ್ಣವಾದ ನಂಬಿಕೆ ಇದೆ. ಅಷ್ಟೇ ಅಲ್ಲದೇನೆ ಆ ವ್ಯಕ್ತಿ ಈ ದೇಶಕ್ಕೆ ಒಂದು ದೊಡ್ಡ ಒಂದು ಆವಿಷ್ಕಾರನ ಮಾಡಬೇಕು ಅಂತ ಅವ್ರು ಹೊರಡ್ತಾ ಇದ್ದಾರೆ. ಅದಕ್ಕೆ ಈ ಗೆಲುವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮುಂದೆ ಆ ಗೆಲುವನ್ನ ನೋಡ್ತೀರಾ.
ಸರ್, ಇನ್ನೊಂದು ಪ್ರತಾಪ್ ಅವ್ರ ಮೇಲೆ ರೀಸೆಂಟ್ ಎಲಿಗೇಷನ್ ಏನಂತ ಅಂದರೆ, ಅವರು ಸಿಂಪತಿ ಕಾರ್ಡ್ ಬಳಸಿದ್ರು ಸ್ಟಾರ್ಟಿಂಗಿಂದ. ಅವರು ಅದು ಇದು ಕಾಗೆ ಅದು ಇದು ಅಂತ ತುಂಬ ಆರೋಪ ಮಾಡಿದ್ರು. ಹೋಗಿ ಸುದೀಪ್ ಸರ್ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಕೊಡ್ತಾ ಇದ್ದೀರಾ?
ಇಲ್ಲ, ಅವರು sympathy card first of all ಅವ್ರು ಸಿಂಪತಿ ಕಾರ್ಡ್ ಯೂಸೇ ಮಾಡಿಲ್ಲ, ಆಯ್ತಾ? ಸಿಂಪತಿ ಕಾರ್ಡ್ ಯಾರು ಯೂಸ್ ಮಾಡ್ತಿರೋರು ಅಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಳಗಡೆ ಹೋಗ್ಬಿಟ್ಟು ಒಬ್ರು ಅಳ್ತಾರೆ, ಬಾತ್ರೂಮಲ್ಲಿ ಅಳ್ತಾರೆ, ನಾವು ಅಂಥವ್ರು ಇಂಥವ್ರು ಗಜಗಾಂಭೀರ್ಯ ಅಂತೆಲ್ಲ ಮಾತಾಡುವಂಥವ್ರು ಅಳ್ತಾರೆ. ಆದ್ರೆ ಹೊರಗಡೆ ಬಂದಾಗ ಅವರು ಬೇರೆ ಥರನೇ ಟ್ರೀಟ್ ಮಾಡ್ತಾ ನಿಂತಿರ್ತಾರೆ, ಅರ್ಥ ಆಯ್ತಾ? ಸೊ ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಿರೋರು ಅವರು, ಅರ್ಥ ಆಯ್ತಾ? ಯಾರು ಈಗ ನೀವೇ ಯೋಚನೆ ಮಾಡ್ಬೋದು, ಈಗ ಸಿಂಪತಿ ಕಾರ್ಡ್ ಯೂಸ್ ಮಾಡೋದಾಗಿದ್ದಿದ್ರೆ ಒಬ್ಬ ವ್ಯಕ್ತಿ ಇಷ್ಟು ದಿನ ಉಳ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಆಯ್ತಾ? ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸನ ಆಗ್ತಾ ಇರುತ್ತೆ. ಒಂದ್ಸರಿ ಎಮೋಷನ್ ಆಗಿರ್ತಾರೆ, ಒಂದ್ಸರಿ ನಗ್ತಾ ಇರ್ತಾರೆ, ಒಂದ್ಸರಿ ಅಳ್ತಾ ಇರ್ತಾರೆ. ಬೇಜಾರಾದಾಗ ಎಲ್ಲ ಸರ್ವೇ ಸಾಮಾನ್ಯ, ಎಲ್ಲರೂ ಅಳ್ತಾರೆ. ಅದನ್ನ ಸಿಂಪತಿ ಕಾರ್ಡ್ ಅಂತ ಅನ್ಕೊಳ್ಳೋದಿತ್ತು ಅಂದ್ರೆ, ಹಾಗಾದ್ರೆ ಇವ್ರು ಹತ್ತಿದ್ನೇನಂತ ಹೇಳ್ತಾರೆ. ನಿನ್ನೆ ಅದೇ ಒಂದು 2.6 ಮಿಲಿಯನ್ಸ್ ವ್ಯೂಸ್ ಹೋಗಿದೆ ಅದರಲ್ಲಿ ಕಲರ್ಸ್ ಕನ್ನಡದಲ್ಲಿ ಒಂದು ಇದು ಬಿಟ್ಟಿದ್ದಾಗ. ಅವ್ರ ಹತ್ರ ಮಾತ್ರ ಅದನ್ನ ಏನಂತ ಅದನ್ನ ಸಿಂಪತಿ ಅಲ್ಲ ಅಂತ ಹೇಳೋದು, ಇವ್ರ ಹತ್ರ ಮಾತ್ರ ಅದನ್ನ ಸಿಂಪತಿ ಅನ್ನುವಂಥದ್ದು ಎಷ್ಟು ನ್ಯಾಯ?